ಇದೆ ನೋಡಿ ಕಲ್ಯಾಣಿ, ಬೆಟ್ಟದ ಮೇಲೆ ಇದೊಂದು ಕಲ್ಯಾಣಿ. ಜನ ಎಲ್ಲ ಸುಸ್ತಾಗಿ ದರ್ಶನ ಮಾಡ್ಕೊಂಡು ಬಂದು ಆರಾಮಾಗಿ ಕುತ್ಕೊತಾರೆ ಇಲ್ಲಿ. ಸ್ನೇಹಿತರೆ, ಒಳಗಡೆ ಬರ್ತಾ ಇದ್ದೀನಿ, ವಿಡಿಯೋ ತೆಗಿಯಂಗಿಲ್ಲ, ಆದರೂ ತೆಗಿತಾ ಇದ್ದೀನಿ. ಬೈಸ್ಕೊಂಡ್ರು ಪರವಾಗಿಲ್ಲ, ನಿಮಗೆ ತೋರಿಸ್ಬೇಕಷ್ಟೇ ನಾನು. ನಮ್ಮ ಗಣೇಶನ ಕೈ ಮುಗಿದೆ. ಒಳಗೆ ಬರ್ಬೇಕಾದ್ರೆ ಗಣೇಶನ ಫಸ್ಟ್ ದರ್ಶನ. ಓಂ ನಮೋ ಗಣೇಶನಾಯ ನಮಃ. ಸ್ನೇಹಿತರೆ, ದೇವರಾಯನ ದುರ್ಗಕ್ಕೆ ಬಂದಿದ್ದೀನಿ. ದೇವರಾಯನ ದುರ್ಗ ನೋಡೋಣ ಅಂತ, ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ನೋಡೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ. ನನ್ನ ಜೊತೆ ಟ್ರೆಕ್ಕಿಂಗ್ ಮಾಡ್ತೀರಾ? ಬರ್ತೀರಾ? ಯಾರಾದ್ರು ಬರ್ತೀರಾ ಟ್ರೆಕ್ಕಿಂಗ್ ಮಾಡೋಕ್ಕೆ? ಬನ್ನಿ ನೋಡೋಣ. ನನ್ನ ಜೊತೆ ಒಂದು ಲೈಕ್ ಕೊಡ್ರಿ, ಎಲ್ಲರೂ ನೋಡೋಣ. ಮೇಲೆ ಗಾಡಿ ಹೋಗುತ್ತೆ, ಆದರೆ ಗಾಡಿ ಹೋಗೋದು ಬೇಡ ಅಂತ ಗಾಡಿ ಕೆಳಗಡೆ ನಿಲ್ಲಿಸಿ ಮೆಟ್ಲಿಕ್ಕೊಂಡು ಹೋಗೋಣ ಅಂತ ಒಂದು ಪ್ರಯತ್ನ ಮಾಡೋಣ, ಮೆಟ್ಲಿಕ್ಕೊಂಡು ಹೋಗೋಣ ಅಂತ ನಿಮ್ಮ ಜೊತೆ ಹೋಗೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಟ್ರೆಕ್ಕಿಂಗ್ ಯಾವ ಥರ ಇದೆ ದೇವರಾಯನ ದುರ್ಗದ ನೋಡೋಣ. ಮೇಲಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಇದೇ ನೋಡಿ ಟ್ರೆಕ್ಕಿಂಗ್, ಮೆಟ್ಲಿಕ್ಕೊಂಡು ಹೋಗೋದು ಟ್ರೆಕ್ಕಿಂಗ್ ಜಾಗ ಎಂಟ್ರಿ ಇದು. ಈ ಕಡೆಯಿಂದ ಹೋದರೆ ಕಾರಲ್ಲಿ ಹೋಗ್ಬೋದು ಮೇಲಕ್ಕೆ, ಕಾರ್ ಬರ್ತೈತೆ ನೋಡ್ರಿ ಈ ಕಡೆ. ಅದೇ ನಾವು ನಡ್ಕೊಂಡು ಹೋಗೋಣ ಅಂತ ಯಾವಾಗ ಬಂದರೂ ಟ್ರೆಕ್ಕಿಂಗೇ ಮಾಡ್ತಾಯಿದ್ದೆ, ಹಾಗಾಗಿ ಇವತ್ತು ಟ್ರೆಕ್ಕಿಂಗೇ ಮಾಡೋಣ ನಿಮ್ಮ ಜೊತೆ ಅಂದ್ಕೊಂಡು ಬರ್ತಾಯಿದ್ದೀನಿ. ಬನ್ನಿ ಹೋಗೋಣ. ಹೆಂಗಿದೆ ನೋಡಿ ನಮ್ಮ ದೇವರಾಯನದುರ್ಗ ಬೆಟ್ಟ.
ದೇವಾಲಯಕ್ಕೆ ದಾರಿ. ಮೊದಲೆಲ್ಲ ಕಲ್ಲಿತ್ತು ಬೇರೆ, ಈಗ ಭಾಳ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ಸ್ಟೆಪ್ಸ್ ಎಲ್ಲ. ಬನ್ನಿ ಹುಡುಗನ್, ಬೇಗ ಬೇಗ ಬೇಗ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಒಂದು ದೇವಸ್ಥಾನ ತೋರಿಸ್ತೀನಿ ನಿಮಗೆ. ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಬೆಟ್ಟ ಹಾಕ್ಬೇಕಾದ್ರೆ ಮೆಟ್ಲಲ್ಲಿ ಸಿಗುತ್ತೆ.
இங்க பாரு என்னது
ಎಲ್ಲ ಕೈ ಮುಕ್ಕೊಳ್ರಿ.
இது கண்ணப்ப
ಇಲ್ಲೇನೋ ಬರೀದಿದೆ.
மார்க்கண்டேயர்.
கண்ணப்ப நாயன் மார்க்கண்டேயரா?
ஆமா, கரெக்ட், கண்ணு கரெக்ட், கண்ணப்பன்.
ಇದು ನೋಡ್ರಿ, ನಾರಾಯಣ ಸ್ವಾಮಿ ಮಲಗಿರೋದು, ಕೆತ್ತನೆ ಮಾಡಿದ್ದಾರೆ.
அருண், இங்க வா.
ಇಲ್ಲಿ ನೋಡಿ, ಕಲ್ವೆಟ್ಟಿದೆ.
அருண்,
கண்ணப்ப நாயன்.
ಇದು ನೋಡಿ, ಕೆತ್ತನೆ ಮಾಡಿದಾರಲ್ವಾ, ಆ ಕೆತ್ತನೆ ಮಾಡಿರೋದು ಡೀಟೇಲ್ಸ್ ಇದು.
ಇದು ಸ್ವಲ್ಪ ಹಳೆ ಕನ್ನಡದಲ್ಲಿದೆ, ಳ ಳ ಎಲ್ಲ ಇದೆ.
ಹಾಂ ಹೌದು, ಹಳೆ ಕನ್ನಡದಲ್ಲಿ ಕೆತ್ತನೆ ಮಾಡಿದ್ದಾರೆ.
ಇದು ಹಳೆ ಇನ್ಸ್ಕ್ರಿಪ್ಷನ್.
அருண்,
ಮೇಲೆ ಕೂಡ ಇದೆ. ಹಾ.
இதை படிடா.
ஏய், இங்க பாருடா, அங்க பாருங்கடா பசங்களா.
இந்த கல்வெட்டு படி, அந்த கல்வெட்டு படி.
ಸ್ನೇಹಿತರೆ ನೋಡೋದ್ರಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಅದು ಕಲ್ಲಲ್ಲೇ ಕೆತ್ತನೆ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಹಳೆ ಕನ್ನ ಹಳೆ ಕನ್ನಡದಲ್ಲಿ ಅಲ್ಲೆಲ್ಲ ಬ ಬರ್ದಿದ್ದಾರೆ ಏನು ಡೀಟೇಲ್ಸ್ ಅಂತ. ನಂಗೆ ಹಳೆ ಕನ್ನಡ ಅಷ್ಟು ಓದೋಕ್ಕೆ ಬರಲಿಲ್ಲ, ಹಾಗಾಗಿ ನಿಮಗೆ ತೋರಿಸಿದ್ದೀನಿ. ಬನ್ನಿ ಹೋಗೋಣ ಮೇಲೆ. ಇಷ್ಟೊತ್ತು ಸ್ಟೆಪ್ಸ್ ನೋಡಿದ್ರಲ್ಲ, ಅದು ಈಗ ಹೊಸ್ದಾಗಿ ಮಾಡಿರೋದು. ಮೊದಲೆಲ್ಲ ಆ ಸ್ಟೆಪ್ಸ್ ಇರಲಿಲ್ಲ. ಸ್ವಲ್ಪ ಜನಗಳಿಗೆ ಕಷ್ಟ ಆಗಲಿ ಅಂತ ಮೆಟ್ಲು ಮಾಡಿದ್ದಾರೆ. ಮೆಟ್ಲು ಆ್ಯಕ್ಚುಲಿ ಇರೋದು ಇನ್ನೂ ಮುಂದೆ ಮೇಲ್ಗಡೆ ಒಂದು ತೋರಿಸ್ತೀನಿ ಬನ್ನಿ ಅದನ್ನು. ನೋಡಿ, ಇದು ಕಾರ್ ಬರೋ ರೋಡ್ ಇದು. ಗಾಡಿ ಬರ್ತಾ ಇದ್ದಾವೆ ನೋಡ್ರಿ, ಇದು ಗಾಡಿ ಬರೋದಿದು. ಒಂದು ಸ್ವಲ್ಪ ಮೆಟ್ಲದು, ಬಟ್ ಇಲ್ಲಿಂದ ನಡಿಬೇಕು. ನೋಡೋಣ ಬನ್ನಿ. ನೋಡ್ರಿ, ಅಲ್ಲಿಂದ ನಡ್ಕೊಂಡು ಬಂದಿದ್ದೀವಿ ಈಗ. ಇದೀಗ ಒಂದು ಶಾರ್ಟ್ ಕಟ್ ಥರ ಒಂದು ಮೆಟ್ಲು ಮಾಡಿದ್ದಾರೆ ಅಷ್ಟೇ, ಮೊದಲು ಇದೆಲ್ಲ ಇರಲಿಲ್ಲ. ನೋಡಿ, ಜನ ಎಲ್ಲ ನಡ್ಕೊಂಡು ಬರ್ತಾ ಇದ್ದಾರೆ. ಜನ ಎಲ್ಲ ಈ ಥರ ಮೆಟ್ಲು ಮಾಡಿದ್ದಾರೆ ಅಂತ ನೋಡಿ ಖುಷಿ ಆಗ್ಬಿಡ್ತದೆ. ಬಟ್ ಆ್ಯಕ್ಚುಲಿ ಮೆಟ್ಲಿರೋದು ಟ್ರೆಕ್ಕಿಂಗ್ ಇನ್ನೂ ಮುಂದೆ. ಬನ್ನಿ ಹೋಗೋಣ.
ಈಗ ಮತ್ತೊಂದು ಎಂಟ್ರೆನ್ಸ್ ಸ್ಟಾರ್ಟ್ ಆಗ್ತೈತೆ. ಕೈ ಮುಗು ಕೈ ಮುಗಿದ್ಬಿಟ್ಟು ಬರ್ಬೇಕಂತೆ ನೋಡಿ, ಬೋರ್ಡ್ ಹಾಕಿದ್ದಾರೆ. ಬನ್ನಿ ಕೈ ಮುಗಿದ್ಬಿಟ್ಟು ನರಸಿಂಹಸ್ವಾಮಿಗೆ ಒಂದು ಜೈ ಹೇಳ್ಬಿಟ್ಟು ಹೋಗೋಣ. ಭಾಳ ಸುಸ್ತೈತೈತಿ, ಒಂದು ನಿಮಿಷ. ಕಡೆಗೂ ಮೆಟ್ಲಿಕ್ಕೊಂಡು ಬಂದೆ. ಇಷ್ಟೊತ್ತು ಎಕ್ಕಿದೆಲ್ಲ, ಇವಾಗಿರೋದು ಎಕ್ಕೋದು ಮೇನ್ ಮೆಟ್ಲು ಟ್ರೆಕ್ಕಿಂಗು. ಬನ್ನಿ ನೋಡೋಣ. ಅಲ್ಲೇ ನೋಡ್ರಿ ಮೇಲಕ್ಕೆ ಇಷ್ಟು ಗಾಡಿ ಬಂದವೆ, ನಾವು ಕೆಳಗಡೆಯಿಂದ ನಡ್ಕೊಂಬಂದಿದ್ದೀವಿ ನೋಡ್ರಿ, ತೋರಿಸ್ತೀನಿ. ಪಾರ್ಕಿಂಗ್ ನೋಡ್ರಿ, ಫುಲ್ ಪಾರ್ಕಿಂಗ್ ಇದು ಮೇಲೆ ಇದೆಲ್ಲ ಫುಲ್ ಪಾರ್ಕಿಂಗ್ ಏರಿಯಾ. ಈಗ ಬೆಟ್ಟಕ್ಕೆ ಮೇಲಕ್ಕೆ ನಾವು ಅಲ್ಲಿ ಹೋಗ್ಬೇಕೀಗ, ಅಲ್ಲಿ ಎಕ್ಕಬೇಕೀಗ. ಅಲ್ಲಿ ನರಸಿಂಹಸ್ವಾಮಿ ದೇವರಿರೋದು, ದೇವರಾಯನದುರ್ಗ. ಬನ್ನಿ ಹೋಗೋಣ ಸ್ನೇಹಿತರೆ. ಮೇನ್ ಟ್ರೆಕ್ಕಿಂಗ್ ಜಾಗ ಬಂತು. ಟ್ರೆಕ್ಕಿಂಗ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಇಲ್ಲೆಲ್ಲ ಎನರ್ಜಿ ತೊಗೊಂಬಿಡ್ರಿ. Cool drinks, water drinking, banana eating, churumuri eating ಎಲ್ಲ ಸಿಗುತ್ತೆ. ಸ್ವಲ್ಪ ಹಾಕ್ಕೊಂಡು ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು ಮೇಲಕ್ಕೆ ಸ್ಟಾರ್ಟ್ ಮಾಡಿರಿ.
ಸ್ನೇಹಿತರೆ, ಸುಸ್ತಾಯಿತು, ಒಂದು ಐದು ನಿಮಿಷ ರೆಸ್ಟು, ಆಮೇಲೆ ಟ್ರೆಕ್ಕಿಂಗ್ ಸ್ಟಾರ್ಟು. ನಮ್ಮ ಜೊತೆ ಇನ್ನೊಬ್ರು ಇರೋದು ನೋಡಿ, ರೆಸ್ಟು ಅಂತ ಇದ್ದಾರೆ, ತೋರಿಸ್ತೀನಿ ನೋಡಿ. ಎಲ್ಲ ಆರಾಮಾಗಿ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾವೆ, ಅವಗೂ ಸುಸ್ತಾಗ್ಬಿಟ್ಟಿದೆ. ಕುತ್ಕೊಂಡ್ರೆ ಸಾಕಾಗಲ್ಲ, ಮುಂದಕ್ಕೆ ಹೋಗೋಣ ಬನ್ನಿ. ದಾರಿ ಇನ್ನೂ ಮುಂದೆ ಜಾಸ್ತಿ ಇದೆ, ಇನ್ನೂ ಟ್ರೆಕ್ಕಿಂಗ್ ಮಾಡಬೇಕು. ಸ್ನೇಹಿತರೆ, ಮುಕ್ಕಾಲು ಭಾಗ ಬಂದ್ಬಿಟ್ರೆ ಕಾಲು ಭಾಗ ಹೋಗ್ಬೇಕು. ಬಟ್ಟಿಕ್ತೀರಾ, ನಾಮ ಇಕ್ತೀರಾ? ಇಡಿ ಸರ್, ದೇವ್ರು ಒಳ್ಳೇದು ಮಾಡಿ. ನರಸಿಂಹಸ್ವಾಮಿ ಗೋಪುರ ನೋಡಿ, ಎಲ್ಲ ಕೈ ಮುಕ್ಕೊಳ್ರಿ ಗೋಪುರಗೆ. ಬನ್ನಿ ಒಳಗಡೆ ಹೋಗೋಣ, ದರ್ಶನ ಮಾಡೋಣ ಹೋಗ್ಬಿಟ್ಟು. ಒಳಗಡೆ ವಿಡಿಯೋ ತೆಗಿಯಂಗಿಲ್ಲ, ಹೆಂಗೆ ನಿಮಗೆ ತೋರಿಸೋದು ನೋಡೋಣ ಬನ್ನಿ. ದೇವ್ರ ಮೇಲೆ ಭಾರ ಹಾಕಿ ಹೋಗೋಣ. ಸ್ನೇಹಿತರೆ, ಒಳಗಡೆ ಬರ್ತಾ ಇದ್ದೀನಿ, ವಿಡಿಯೋ ತೆಗಿಯಂಗಿಲ್ಲ, ಆದರೂ ತೆಗಿತಾ ಇದ್ದೀನಿ. ಬೈಸ್ಕೊಂಡ್ರು ಪರವಾಗಿಲ್ಲ, ನಿಮಗೆ ತೋರಿಸ್ಬೇಕಷ್ಟೇ ನಾನು. ನಮ್ಮ ಗಣೇಶನ ಕೈ ಮುಗಿದೆ. ಒಳಗೆ ಬರ್ಬೇಕಾದ್ರೆ ಗಣೇಶನ ಫಸ್ಟ್ ದರ್ಶನ. ಓಂ ನಮೋ ಗಣೇಶನಾಯ ನಮಃ.
ದೇವಸ್ಥಾನ ಮೇನ್ ಗರ್ಭಗುಡಿ, ನರಸಿಂಹಸ್ವಾಮಿ ದೇವಸ್ಥಾನ ಗರ್ಭಗುಡಿ ಇದು. ಎಲ್ಲ ದೇವ್ರ ಕೈ ಮುಕ್ಕೊಳ್ರಿ. ಓಂ ನಮೋ ಲಕ್ಷ್ಮೀ ನರಸಿಂಹಸ್ವಾಮಿಯ ನಮಃ. ಓಂ ನಮೋ ಲಕ್ಷ್ಮೀ ನರಸಿಂಹಸ್ವಾಮಿಯ ನಮಃ. ಬುದ್ಧ ದೇವ್ರ ನೋಡ್ರಿ, ದೇವಸ್ಥಾನ ಗರ್ಭಗುಡಿ ಒಳಗಡೆ ಹಿಂಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸ್ನೇಹಿತರೆ, ದರ್ಶನ ಮಾಡ್ಕೊಂಡ್ರಾ? ಹಾಗೆ ಈಗ ಕಷ್ಟ ಬಿದ್ದು ನಿಮ್ಗೆ ದರ್ಶನ ಮಾಡಿಸೇ ಬಿಟ್ಟೆ ನಾನು. ಹೇಗಿತ್ತು ಎಲ್ಲ? ಚೆನ್ನಾಗಿ ಕೈ ಮುಗಿದ್ರ ನರಸಿಂಹಸ್ವಾಮಿಗೆ? ಬನ್ನಿ ಆಚೆ ಹೋಗೋಣ. ಸಿಕ್ಕಾಪಟ್ಟೆ ಸೆಕೆ ಒಳಗಡೆ, ಗರ್ಭಗುಡಿ ಒಳಗಡೆ. ಮಗ ನೋಡಿ ಹೇಗ ಹೋಗಿದೆ ನನಗೆ. ನಾಮ ಎಲ್ಲ ಸೆಕೆ ನೀರಲ್ಲಿ ಸೋರ್ಕೊಂಡು ಬರ್ತಾ ಇದೆ. ಇಲ್ಲಿ ಅಮ್ಮನವ್ರ ದೇವಸ್ಥಾನ ಇದೆ, ಅಮ್ಮನವ್ರ ದರ್ಶನ ಮಾಡೋಣ ಬನ್ನಿ ಹೋಗ್ಬಿಟ್ಟು. ಸ್ನೇಹಿತರೆ ನೋಡಿದ್ರಾ, ಒಳಗಡೆ ಕಂಪ್ಲೀಟ್ ವಿಡಿಯೋ ಬ್ಯಾನು, ಆದರೂ ತೆಗೆದ್ಬಿಟ್ಟಿದ್ದೀನಿ. ಆಮೇಲೆ ಬಂದು ತೆಗಿಬೇಡಪ್ಪ ಅಂತ ಹೇಳ್ತಾಯಿದ್ರು, ಹಂಗಾಗಿ ಆಫ್ ಮಾಡಿಬಿಟ್ಟೆ ಅಷ್ಟೇ ನಿಮಗೆ ತೋರ್ಸೋಕ್ಕಾಗಿದ್ದು. ಬನ್ನಿ, ಇಲ್ಲೊಂದು ಸಣ್ಣ ಕಲ್ಯಾಣಿ ಇದೆ, ನೋಡ್ಕೊಂಬರೋಣ. ಸ್ನೇಹಿತರೆ, ದೇವರಾಯನ ದುರ್ಗದ ಮೇಲ್ಗಡೆಯಿಂದ ಕೆಳಗಡೆ ದೇವಸ್ಥಾನ ತೋರಿಸ್ತೀನಿ ನೋಡಿ. ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಅದು, ಅಲ್ಲಿ ಕಾಣ್ತಾ ಇದೆಯಲ್ಲ ಕೆಳಗಡೆ ಇರೋದು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಬಂದರೆ ಅಲ್ಲಿ ಕೂಡ ದೇವ್ರ ದರ್ಶನ ಮಾಡ್ಕೊಳ್ರಿ. ಮೇಲ್ಗಡೆ ಇರೋದು ಯೋಗ ನರಸಿಂಹಸ್ವಾಮಿ, ಕೆಳಗಡೆ ಇರೋದು ಭೋಗ ನರಸಿಂಹಸ್ವಾಮಿ. ನಮ್ಮ ದೇವರಾಯನ ದುರ್ಗದ ಬೆಟ್ಟದ ವ್ಯೂ ನೋಡಿ.
ನೋಡಿದ್ರಾ ದೇವರಾಯನದುರ್ಗ ಯೋಗ ಲಕ್ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡ್ರ? ಚೆನ್ನಾಗೆ ಎಲ್ಲ ದರ್ಶನ ಮಾಡ್ಕೊಂಡ್ರ? ನಿಮಗೋಸ್ಕರ ಕಷ್ಟ ಬಿದ್ದು ವಿಡಿಯೋ ಮಾಡಿ ಎಲ್ಲ ನಿಮ್ಗೆ ತೋರಿಸಿದ್ದೀನಿ ಅಷ್ಟೇ ಸ್ನೇಹಿತರೆ. ಇವತ್ತೊಂದು ದೇವರಾಯನ ದುರ್ಗದ ವಿಡಿಯೋ ನನಗೂ ಭಾಳ ಸುಸ್ತಾಗೋಯ್ತು ಎಕ್ಕೊಂಬಂದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಎಲ್ಲರೂ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಯಾರನ್ನ ಹೊಸಬ್ರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ನೆಕ್ಸ್ಟ್ ಇದೇ ಥರ ಒಂದು ಅದ್ಭುತವಾದ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ.